I speak in Kannada. Okay? ಇವತ್ತು ರಾಜ್ಯದ, ದೇಶದ ಎಲ್ಲ ಒಬಿಸಿ ಲೀಡರ್ಸ್ಗಳು ಕೂಡ ಇನಾಗರಲ್ ಮೀಟಿಂಗ್ ನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು. ನನಗೆ ನಮ್ಮ National O B C Department, Congress Department President Mister Anil Jai Hind, Arvind Jai Hind, and is also convener of the O B C Advisory Council. ಅವರು ನನ್ನ ಹೆಸರನ್ನ ಸೂಚಿಸಿದ್ರು ಅಧ್ಯಕ್ಷರಾಗಬೇಕು ಅಂತ ಈ ಸಮಿತಿ ಇನಾಗರಲ್ ಫಂಕ್ಷನ್ಗೆ. ಹಾಗಾಗಿ ನಾನು ಅದರ ಅಧ್ಯಕ್ಷತೆಯನ್ನ ವಹಿಸಿದ್ದೆ. ಇವತ್ತು ಗೆಲೋಟ್ ಜಿ ಅವರು ಕೂಡ ಮಾತಾಡಿದ್ರು, ಮತ್ತೆ ನಾರಾಯಣ ಸ್ವಾಮಿ ಅವರು ಮಾತಾಡಿದ್ರು, ವೀರಪ್ಪ ಮೊಯ್ಲಿ ಅವರು ಮಾತಾಡಿದ್ರು, ಆಮೇಲೆ ಪೂರ್ವಿ ಸಪ್ಪಲ್ ಅವರು ಕೂಡ ಮಾತಾಡಿದ್ರು. ಆಮೇಲೆ ಇವರು ಪ್ರಾರಂಭದಲ್ಲಿ ಅನಿಲ್ ಜೈಹಿಂದ್ ಅವರು ಕೂಡ ಈ ಸಭೆಯ ಉದ್ದೇಶವನ್ನ ಪ್ರಸ್ತಾಪ ಮಾಡಿದ್ದಾರೆ. ಈಗಲೂ ಕೂಡ ಅವರು ಹೇಳಿದ್ದಾರೆ ಸಭೆಯಲ್ಲಿ ಏನೇನು ನಡೀತು ಅಂತ. ನಾಳೆ ಕನ್ಕ್ಲೂಡ್ ಆಗ್ತದೆ ಈ ಸಭೆ. ಅದಾದ್ಮೇಲೆ ಪ್ರೆಸ್ ಕಾನ್ಫರೆನ್ಸ್ ಇರ್ತದೆ. ಆ ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಡೀಟೈಲ್ ಆಗಿ ನಿಮ್ ಮುಂದೆ ಎಲ್ಲನೂ ಕೂಡ, ಎಲ್ಲ ವಿಚಾರಗಳನ್ನು ಕೂಡ, ಏನೇನು ನಡೀತು, ಇದ್ರ ಉದ್ದೇಶ ಏನು, ಮತ್ತೆ ಏನ್ ಮಾಡ್ಬೇಕಾಗ್ತದೆ ಮುಂದೆ, ನಮ್ಮ ಕಾರ್ಯಕ್ರಮಗಳೇನು, ಇವೆಲ್ಲನೂ ಕೂಡ ನಾಳೆ ಪ್ರಸ್ತಾಪ ಮಾಡ್ತೀವಿ. ಇವತ್ತು ಆ, ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ. ಆ, ಕಾರಣ ಯಾಕಪ್ಪ ಅಂತಂದ್ರೆ ಇವತ್ತು ಇನ್ಕಂಪ್ಲೀಟ್ ಆಗಿರ್ತಕ್ಕಂಥದ್ದು ಮೀಟಿಂಗ್, ಇನ್ಕಂಪ್ಲೀಟ್ ಆಗಿರ್ತಕ್ಕಂಥದ್ದು. ನಾಳೆ ಹತ್ತು ಗಂಟೆಗೆ ಮತ್ತೆ ಸ್- ಈ ಮೀಟಿಂಗ್ ಪ್ರಾರಂಭ ಆಗುತ್ತೆ. ಅಲ್ಲಿ ಅನೇಕ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತೀವಿ, ಚರ್ಚೆ ಆಗುತ್ತೆ. ಆ, ಚರ್ಚೆ ಆದ್ಮೇಲೆ ನಾವು ನಿಮ್ಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಆ,
ಮೂಲ ಅಜೆಂಡಾ.
ಯಾವತ್ತೂ ಕೂಡ ಸಾಮಾಜಿಕ ನ್ಯಾಯದ ಪರ ಇಲ್ಲ. I am making it very very clear. Bharatiya Janata Party was never in favor of social justice, never in favor, never in favor of reservation. To bring all the people together, and they never believe in inclusive development. Inclusive development of the population of this country. See, there is a inequality among the people of Karnataka. Not only in Karnataka, in the entire country, the situation is like this. The B J P always, whenever Congress party brings so do I mean do social justice to the people who are deprived, oppressed, depressed classes of the society, the party always, the, this is the history. The, whenever B J P always opposes the reservation, social justice, and uh, this is the truth. So, we are going to discuss tomorrow how to Rahul Gandhi ji his commitment to the entire nation, then how to how it is to be implemented. That is what we are going to discuss tomorrow, and we will come to you with all the details that we are going to, uh, new steps that we are going to take.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.